ಹೆಸರಿಡ್ಲಿಕ್ಕೂ ಸ್ವತಂತ್ರ ಇಲ್ಲ ಅವ್ರಿಗೆ ಬೇಕಾದ ಹೆಸರು ಆಸ್ಟ್ರಾಲಜರ್ ಹೇಳಬೇಕು. ಯಾವುದೇ ಕಂಪನಿ ಅಡ್ವರ್ಟೈಸ್ ಮಾಡಬೇಕಾದ್ರೆ ಫಸ್ಟ್ ಮಕ್ಕರ್ ಮಾಡೋದು ಹೆಣ್ಮಕ್ಳು. ನಮ್ಮ ಹಳ್ಳೀಲಿ ಒಂದು ಗಿಡ ಕಡಿಬೇಕಾದ್ರೆ ಹತ್ತು ಸಲ ಯೋಚನೆ ಮಾಡ್ತೀವಿ. ನನ್ನ ಅಣ್ಣ ಯು ಎಸ್ ಎಲ್ಲಿ ಬರ್ಗೆಟ್ಟು ಬರ್ಗರ್ ತಿಂತಾ ಇದ್ದಾನೆ, ಅವನು ಸಮಾಧಾನ ನೋಡಿದ್ದು ಕಮ್ಮಿ. ಈ ಸಪರೇಷನ್ ಇದೆಯಲ್ಲ, ಪ್ರಕೃತಿ ಬೇರೆ ನಾನು ಬೇರೆ, ನನ್ನ ಸುತ್ತ ಇರೋರು ಬೇರೆ ನಾನು ಬೇರೆ. ನಾವು ಪಾರ್ಟಿ ಮಾಡ್ತಾ ಒಂದು, ಇನ್ನೊಬ್ಬರಿಗೆ ಮಕ್ಕರ್ ಮಾಡ್ತಾ ಒಂದು, ಇನ್ನೊಬ್ಬರಿಗೆ ಗೇಲಿ ಮಾಡ್ತಾ ಒಂದು. ಅದ್ಯಾಕೆ ದೇಶ ಕಟ್ತಾ ಸೊಸೈಟಿ ಕಟ್ತಾ ನಾವು ಒಂದಲ್ಲ? ಇದು ನಾನು ನನಗೆ ಕೇಳ್ಕೊಂಡು ಕ್ವಶನ್. ನಾನು ಇವತ್ತು ಜಾತಿಯಿಂದ ಯಾರನ್ನು ಐಡೆಂಟಿಫೈ ಮಾಡಲ್ಲ, not needed. ನಿನ್ನ ಶರೀರ ಮಣ್ಣಾಗ್ತದೆ, ನೀನು ಹಾಕೊಂಡ ಜಾತಿ ವೋಟರ್ I D, ನೀನು ಸತ್ತ ಮೇಲೆ ನಾನು ಆ ಜಾತಿ ಹೇಳಿ ಹೆಸರು ಹೇಳಿ ಕರೆದ್ರೆ ಅದು ಇಲ್ಲ. ನಾನೀಗಷ್ಟೇ ಅಚ್ಯುತನ ಹತ್ರ ಹೇಳ್ತಿದ್ದೆ, ಈಗಿನ ಯೂತ್ಸಿನ ದುರ್ ದುರಾವಸ್ಥೆ ಹೇಗಿದೆ ಅಂದರೆ ಹೆಸರಿಡ್ಲಿಕ್ಕೂ ಸ್ವತಂತ್ರ ಇಲ್ಲ ಅವ್ರಿಗೆ ಬೇಕಾದ ಹೆಸರು ಆಸ್ಟ್ರಾಲಜರ್ ಹೇಳಬೇಕು ಅಂತ. ಅಂತ ಕೆಟ್ಟ ಕೆರೆ ಹಿಡಿದ ಪರಿಸ್ಥಿತಿಲಿದ್ದೀವಿ. ಆ ಈ ಹೆಣ್ಮಕ್ಳಕ್ಕಿಂತ ದೊಡ್ಡ ಸೋಷಿಯಲ್ ಮೀಡಿಯಾ ಯಾರಿಲ್ಲ ಪ್ರಪಂಚದಲ್ಲಿ. ಈ ಸೋಷಿಯಲ್ ಮೀಡಿಯಾ ಏನೂ ಅಲ್ಲ ಅವ್ರ ಮುಂದೆ. ಯಾವುದೇ ಕಂಪನಿ ಅಡ್ವರ್ಟೈಸ್ ಮಾಡಬೇಕಾದ್ರೆ ಫಸ್ಟ್ ಮಕ್ಕರ್ ಮಾಡೋದು ಹೆಣ್ಮಕ್ಳನ್ನು, ಆಸ್ಟ್ರಾಲಜರ್ ಮಕ್ಕರ್ ಮಾಡೋದು ಹೆಣ್ಮಕ್ಳನ್ನು. ಡೇಟಾ ಟಾರ್ಗೆಟ್ ಯಾರು? ಆ ಮನೇಲಿರೋ ತಾಯಿಯೋ ಮಗಳು, ಅವಳ ತಲೆ ತಿಂದು ಬಿಡ್ತಾರೆ. ಅವ್ರು ನಂಬ್ತಾರೆ, ಗಂಡಂಗೇನೋ ಆಗುತ್ತೆ, ಮಗಂಗೇನೋ ಆಗುತ್ತೆ, ಬಾಯ್ ಫ್ರೆಂಡಿಗೇನೋ ಆಗುತ್ತೆ, ನಿನ್ನ ಸುತ್ತ ಇರೋನಿಗೇನೋ ಆಗುತ್ತೆ. ಬೆಂಗಳೂರು ಹೆಣ್ಮಕ್ಳಾದರೆ ಇದಕ್ಕೆಲ್ಲ ತಲೆ ಕೆಡ್ಸ್ಕೊಳ್ಳಲ್ಲ, ನಿಂಗೇನೋ ಆಗುತ್ತೆ ಅಂತಾಗ ಹೆದರ್ತಾರೆ. ನನ್ನ ನ್ಯಾರೋ ಮೈಂಡ್. ನಮ್ಮ ಹಳ್ಳೀಲಿ ಒಂದು ಗಿಡ ಕಡಿಬೇಕಾದ್ರೆ ಹತ್ತು ಸಲ ಯೋಚನೆ ಮಾಡ್ತೀವಿ. ನಿಮ್ಮ ಸಿಟಿಲಿ ಮುಲಾಜೇ ನೋಡಲ್ಲ. ಯಾಕೆ ಇಲ್ಲಿ ಮನುಷ್ಯರನ್ನು ಕಡಿಲಿಕ್ಕೂ ಮುಲಾಜಿಲ್ಲ. ಇವರೆಲ್ಲ ಕೇಳ್ತಾರೆ, ನೀವು ಬೆಂಗಳೂರಲ್ಲಿ ಹತ್ತು ದಿನ ಇರಬೇಕು ಅಂತ. ಅಚ್ಯುತ, ನನಗೆ ಒಳ್ಳೆ ನೀರು ಸಿಕ್ಕಿದೆ ನನ್ನ ಹಳ್ಳಿಯಲ್ಲಿ, ಒಳ್ಳೆ ಗಾಳಿ ಇದೆ, ಪಶು ಪಕ್ಷಿಗಳಿದೆ. ನನ್ನ ಬದುಕಲ್ಲಿ ನನ್ನ ತಂದೆ ತಾಯಿ ಇಬ್ಬರು ಆಫೀಸರ್ಸ್, ಅವರೇನೇನೋ ದುಡಿದು ಕಟ್ಟೆ ಹಾಕಿಟ್ರು, ಸಮಾಧಾನ ನೋಡಿದ್ದು ಕಮ್ಮಿ ಅವರು. ನನ್ನ ಅಣ್ಣ ಯು ಎಸ್ ಎಲ್ಲಿ ಬರ್ಗೆಟ್ಟು ಬರ್ಗರ್ ತಿಂತಾ ಇದ್ದಾನೆ, ಅವನು ಸಮಾಧಾನ ನೋಡಿದ್ದು ಕಮ್ಮಿ. ಅವನು ಬಿ ಇಲ್ ಮತ್ತು ರ್ಯಾಂಕ್ ಹೋಲ್ಡರ್. ಒಂದು ದಿನ ಅವನ ಮಗನ ಜೊತೆಗೆ ಅವನು ಕೂತು ಕಾಫಿ ಕುಡ್ದಿದ್ದು ನಾನು ನೋಡಲಿಲ್ಲ, ಎಲ್ಲೋ ಸಂಡೇಯಲ್ಲಿ. ನಿಮ್ಮ ಸಿಟಿಯಲ್ಲಿ ಇಷ್ಟೆಲ್ಲ ಇದ್ದೀರಲ್ಲ, ಇಲ್ಲಿ ಒದ್ದಾಡ್ತಿರ್ತೀರಿ. ಆ ಹನ್ನೊಂದುವರೆಗೊಂದು ಮೈದೆ ಹಿಟ್ಟಿನ ಪಪ್ಸ್ ತಿಂದರೆ ನಿಮಗೇನು ಹೆವೆನ್ ಫೀಲ್. ಅಲ್ಲೋಗಿ ಒಂದು ದಮ್ ಹೊಡೆದು ಟೀ ಕುಡಿದ್ರೆ ಅದಕ್ಕೆ ಅವನಿಗೇನೋ ಒಂದು ಹೆವೆನ್ ಫೀಲ್. ನಿಜವಾದ ಹೆವೆನ್ ಯಾವುದು? ನಿನ್ನ ಮನಸ್ಸು ಶರೀರ ಹಗೂರವಾಗಿದೆಯಾ? ಯಾವಾಗ ಹಗೂರ ಆಗುತ್ತೆ? ಒಳಗೆ ಕಾಂಪ್ಲೆಕ್ಸ್ ಇಲ್ಲ ಅಂದರೆ.
ಇವರೆಲ್ಲ ಹೇಳ್ದಾಗೆ ಪರಮ ಪೂಜ್ಯ ಸೋ ಆ್ಯಂಡ್ ಸೋ ಈ ಎಲ್ಲ I DU ನಾನು ಮುಟ್ಟಿಲ್ಲ ಇನ್ನು. I am I am like a fill in the blanks. ಅದರೊಳಗೆ ನೀನು ಏನು ಬೇಕಾದ್ರೆ ಫಿಲ್ ಮಾಡಿದರೂ ನನಗೇನು ಅಭ್ಯಂತರ ಇಲ್ಲ ಅಂತ. ಯಾಕೆ ಇದೆಲ್ಲ ನಿನ್ನ ಪ್ರಿಡಿಕ್ಷನ್ ಬಿಟ್ಟರೆ ಅದು ಯಾವುದು ನನ್ನ ಟ್ಯಾಗ್ ಅಲ್ಲ. ಕಂಡವ್ರ ಟ್ಯಾಗಿಗೆ ಬದುಕುವುದನ್ನು ಬಿಡಿ. ಈಗಷ್ಟೇ ದಿವಿನವರ ಮಗ ಸಿಕ್ಕಿದ, ಅವನಿಗೆ ಹೇಳಿದೆ ಎರಡು ವರ್ಷ ಇಲ್ಲಿ ಕಂಪ್ನಿ ಟ್ರೈನ್ ಮಾಡಿ ಸುಬ್ಬಲಕ್ಷ್ಮಿಗೆ ಹೇಗೆ ಹೊಸ ಒಂದು ಕಂಪನಿ ಮಾಡ್ತಿದ್ದಾರೋ ಇನ್ನೊಂದು ಫ್ಲೋರಲ್ಲಿ ನಿನ್ನ ಕಂಪನಿ ಆಗಬೇಕಪ್ಪ ಅಂತ. ನಾನು ಪ್ರತಿ ಪೊಟೆನ್ಷಿಯಲನ್ನು ಹುಡುಕ್ತೀನಿ ನಿಮ್ಮೆಲ್ಲರಲ್ಲಿರೋ. ನಿಮಗೆ ಫಿಡಿಲಿಟೀಸಲ್ಲಿ ದೊಡ್ಡ ಆಪ್ಷನ್ ಏನಂದರೆ ಅವನು ಯಾವತ್ತೂ ಎಮ್ ಡಿ ಅಂತ ಇಲ್ಲಿ ತೋರಿಸ್ಲಿಲ್ಲ. ನಿಮ್ಮ ಫ್ರೀ ವಿಷನಿಗೆ ಒಂದು ಫ್ರೀ ಸ್ಪೇಸ್ ಕೊಟ್ಟಿದೆ. ಇದೊಂದು ಸ್ಪೇಸ್ ಏನು ಹೇಳ್ತಾರೆ, ಕೋ ಸ್ಪೇಸ್ ಏನು ಹೇಳ್ತೀರಲ್ಲ ಐ ಟಿಯಲ್ಲಿ, ಹಾಂ, ಕೋ ವರ್ಕಿಂಗ್, ಒಂದು ಬೀದಿಯ ಸಣ್ಣ ಜಾಗ ಕೊಟ್ಟಲ್ಲಿ ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ. ಎಲ್ಲ ಕಂಪನಿಲಿ ಇದು ಕೊಡಲ್ಲ, ನಂಗೆ ಗೊತ್ತಿದ್ದೆ. ಒಂದು ಸಣ್ಣ ಕಂಟ್ರೋಲಿಂಗ್ ಇಟ್ಕೊಂಡಿರ್ತಾರೆ. ಮನುಷ್ಯನಿಗೆ ಖುಷಿ ಒಬ್ರನ್ನೊಬ್ರು ಕಂಟ್ರೋಲ್ ಮಾಡೋದು. ಈ ಲವ್ ಸ್ಟೋರಿಯಲ್ಲಿ ಹುಡುಗಿ ಹುಡುಗನ ಕಂಟ್ರೋಲ್ ಮಾಡ್ತಿರ್ತಾಳೆ, ಶುರು ನೀನೇ ಜೀವ ಅಂತ, ಕೊನೆಗೆ ಏಳು ಗಂಟೆ ಮೇಲೆ ಎಲ್ಲಿ ನೀನು ಇಲ್ಲಿದ್ದಿ? ಮೊನ್ನೆ ಅತೀ ದೊಡ್ಡ ಲವ್ ಸ್ಟೋರಿಯ ಮದುವೆ ಆದವರ ಆಶ್ರಮಕ್ಕೆ ಬಂದಾಗ ಫ್ಯಾಕ್ಟ್ ಬಗ್ಗೆ ಹೇಳ್ತಿರೋದು. ನಾವು ನೇರ ಪ್ರಶ್ನೆ ಕೇಳ್ತು, ಇಷ್ಟೆಲ್ಲ ಪ್ರೀತಿಸ್ತೀರಲ್ಲ ಇಬ್ಬರನ್ನು, ನೀವಿಬ್ಬರೇ ಯಾಕೆ ನಂಬರ್ ಲಾಕ್ ಇಟ್ಕೊಂಡಿದ್ದೀರಿ ಅಂತ. ಆ ಮನೇಲಿ ಇರೋದೇ ಇಬ್ಬರು. ನೇರ ಫ್ಯಾಕ್ಟ್ ನಾನು ಕೇಳಿ, ನಂಗಿದ್ದ ಡೌಟ್ ಅದು. ನಿಮ್ಮಿಬ್ಬರದ್ದು ಎಂಟು ವರ್ಷದ ಲವ್ ಸ್ಟೋರಿ ಅವರು. ನಾನು ಪಿ ಯು ಇರ್ತಾ, ಅವರು ಬಿ ಇಲ್ಲಿದ್ದರು, ಆವಾಗ ಶುರುವಾದ ಲವ್ ಸ್ಟೋರಿ. ಮದುವೆ ಎಲ್ಲ ಆಗಿದೆ, ಗಂಡ ಹೆಂಡತಿ ಇದ್ದಾರೆ, ಮಕ್ಕಳಿದ್ದಾರೆ ಸಣ್ಣ ಸಣ್ಣ. ಇಬ್ಬರ ಮೇಲೆ ಅಂಥ ಪ್ರೀತಿ, ನಂಬಿಕೆ, ಟ್ರಸ್ಟ್ ಅಂದ್ರೆ ಏನು, ಒಬ್ರನ್ನೊಬ್ರು ನಂಬುದು. Otherwise it's a timely rust. ಹ್ಞೂ ಇಬ್ಬರು ನಂಬರ್ ಲಾಕ್ ಯಾಕೆ ಇಟ್ಕೊಂಡಿದ್ದೀರಿ ಅಂದರೆ ಇಬ್ಬರಿಗೂ ನಂಬಿಕೆ ಇಲ್ಲ. ನಮ್ಮ ಹಳ್ಳಿಯಲ್ಲಿ ಇನ್ನೋಸೆನ್ಸ್ ಇದೆ, ಹಾಗಾಗಿ ನಾವು ಯಾರಿಗಾರು ಪೆಟ್ಟಾದರೆ ಓಡ್ತೀವಿ. ಅವನು ಹಳ್ಳಿಲಿ ಬೆಳೆದಿದ್ದು, ಸುಬ್ಬಲಕ್ಷ್ಮಿಯೂ ಹಳ್ಳಿಲಿ ಬೆಳೆದಿದ್ದು. ಅವನು ಗಿಡ ನೆಡಬೇಕಾದ್ರೆ ಆ ಗಿಡವನ್ನು ಮಗು ಥರ ಮಣ್ಣು ತುಂಬಿಸ್ತಿದ್ದ. ಗಮನಿಸ್ತಿ, ಯಾರು ತನ್ನ ಕೆಲಸವನ್ನು ಪ್ರೀತಿಸ್ತಾರೋ ಅವನನ್ನು ಆ ಕೆಲಸ ಅವನನ್ನು ಪ್ರೀತಿಸುತ್ತೆ ಅಲ್ವಾ? ಈ ಪುಟ್ಟಪರ್ತಿಯವರೊಂದು ಡೈಲಾಗ್ ಹೇಳ್ತಿದ್ರು, love all serve all without expectation ಅಲ್ವಾ? ನೀವೆಲ್ಲ ನನಗೆ ಪರಿಚಯ ಇಲ್ಲದೆ ಇರ್ಬೋದು, ಆದರೆ ಹೃದಯದಿಂದ ಎಲ್ಲರೂ ಪರಿಚಯವೇನೆ. ನೀವು ಹುಟ್ಟಿದ ಊರು ಬೇರೆ, ನೀವು ಓದಿದ ಬೇರೆ, ನಿಮ್ಮ ರೂಪ ಸೌಂದರ್ಯಾದಿಗಳು ಬೇರೆ. ಆದರೆ ನಮಗೆಲ್ಲರಿಗೂ ಸಣ್ಣ ಜ್ವರ ಬಂದರೆ ನಮ್ಮ ಎಲ್ಲರ ಫೀಲಿಂಗು ಒಂದೇ.